ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ. ನಾನು ಸ್ತ್ರೀರೋಗ ತಜ್ಞೆಯಾಗಿ ದೊಡ್ಡಬಳ್ಳಾಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ದಿನನಿತ್ಯ ನಮ್ಮ ವೃತ್ತಿಯಲ್ಲಿ ತುಂಬ ಜನ ಮಕ್ಕಳು ಬೇಕು ಅಂತ ಬರ್ತಾರೆ, ಅವರಿಗೆ ಲೈಂಗಿಕವಾಗಿ ಏನೆಲ್ಲ ಸಮಸ್ಯೆಗಳಿದೆ ಅಂತ ಬರ್ತಾರೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ನಾವು ವಿಶ್ಲೇಷಣೆ ಮಾಡಲೇಬೇಕಾಗುತ್ತೆ. ನನ್ನ ಜೊತೆ ಇದ್ದಾರೆ ಇವತ್ತು doctor Girish, neuro psychiatrist. So ಇವರ ಜೊತೆ ನನ್ನ ಕೆಲವೊಂದು ಕೇಸುಗಳನ್ನ ನಾನು ಹೇಳಬೇಕಾಗತ್ತೆ. ಡಾಕ್ಟ್ರೇ ನಮಸ್ತೆ.
ನಮಸ್ತೆ ಮೇಡಮ್.
ನನ್ನ ಹತ್ರ ಕ್ಲಿನಿಕ್ಗೆ ಬರೋರು ನಂಗೆ ಮಗು ಬೇಕು ಅಂತ ಹೇಳಿ ಬರ್ತಾರೆ. ಆದರೆ ತುಂಬಾ ಜನಕ್ಕೆ ಅದು ಲೈಂಗಿಕತೆ ಬಗ್ಗೆ ಆರೋಗ್ಯ ಅರಿವೇ ಇರೋದಿಲ್ಲ. ಈ ಅರಿವಿಲ್ಲ ಅಂತನ್ನುವಾಗ ನಾವು ಹೇಗೆ ಹೇಳಬೇಕು ಅಂತ ನನ್ಗೆ ಅರ್ಥ ಆಗಿಲ್ಲ.
ಹೌದು.
ಅಂದ್ರೆ ಆ ಒಂದು ಹೆಣ್ಮಗಳಿಗೆ ಯಾವ ಅಂಗಗಳಲ್ಲಿ ಯಾವ ರೀತಿಯ ಪ್ರಚೋದನೆ ಸಿಗುತ್ತೆ, ಹಾಗೆ ಏನೇ ಬರುತ್ತೆ ಅಂತ ಹೇಳಿ ಹೇಳುವಾಗ ಸೈಲೆಂಟ್ ಆಗಿರ್ತಾರೆ. ಅಂದ್ರೆ ಅವ್ರಿಗೆ ಯಾವ ರೀತಿ ನಾವು ತಯಾರಿನ ಮಾಡ್ದಂಗೆ ಮಗು ಆಗ್ಬೇಕು ಅಂತ ಮಾತ್ರ ತಂದೆ ತಾಯಿ ಹೇಳ್ತಾರೆ. ಇದಕ್ಕೆ ನೀವು ಏನ್ ಹೇಳ್ತೀರಾ? ಯಾವ ರೀತಿ ನಾವು ಅವ್ರಿಗೆ ಮಾತಾಡ್ಬೇಕು ಅಥವಾ ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ಬೇಕು ಅಂತ ಹೇಳ್ತೀರಾ ಸರ್?
ಹಾಂ ಮ್ಯಾಮ್, ಸುಮಾರು ನಮ್ಮ ಹತ್ರ ಕೇಸಸ್ ಬರುತ್ತೆ ಮ್ಯಾಮ್. ಆ್ಯಕ್ಚುಲಿ ಮದುವೆ ಆಗಿರ್ತಾರೆ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆದರೂ ಕೂಡ ಸೇರಿರೋದಿಲ್ಲ. ಅವ್ರಿಗೆ ಹೆಣ್ಮಗು ಏನಿರುತ್ತೆ ಅರಿವೇ ಇರೋದಿಲ್ಲ. ಇದು ನಾವು ಒಂದು ಲೈಂಗಿಕತೆ ಅಂತ ಸೆಕ್ಸ್ ಅಂತ ಬಂದಾಗ ಇದೊಂದು ಬೇಸಿಕ್ ನೆಸೆಸಿಟಿ ಮ್ಯಾಮ್ ನಮ್ಮ ಜೀವನದಲ್ಲಿ.
ಹಾಂ
ನಾವಿವಾಗ ಹೊಟ್ಟೆ ಹಸ್ದಾಗ ಊಟ ಹೇಗೆ ಮಾಡ್ತೀವಿ, ಬಾಯಾರಿಕೆ ಆದಾಗ ನೀರು ಹೇಗೆ ಕುಡಿತೀವಿ, ಆ ಥರ ಒಂದು ಕ್ರೇವಿಂಗ್ ಥರ ಅದು ಒಂದು ಅಗತ್ಯತೆ.
ಹಾಂ ಎಸ್
ಒಂದು ಅಡಲ್ಟ್ ಅಡಲ್ಟ್ ಹುಡುಗ ಬಂದಾಗ ಎಲ್ಲರೂ ಅದನ್ನ ಅಪೇಕ್ಷೆ ಪಡ್ತಾರೆ.
ಹಾಂ
ಇದೊಂದು ಬೇಸಿಕ್ ನೆಸೆಸಿಟಿ ಆಗಿರೋದ್ರಿಂದ ಅವ್ರು ನಾವು ಇದನ್ನು ಅರಿವನ್ನು ಮೂಡಿಸ್ಬೇಕಾಗತ್ತೆ ಮ್ಯಾಮ್ ಹೆಚ್ಚಿನ ರೀತಿಯಲ್ಲಿ.
ಹಾಂ
ಬೇರೆ ಕಂಟ್ರೀಸ್ಗೆ ಹೋಲಿಸ್ಕೊಂಡ್ರೆ ಇವನ್ ಹೈಸ್ಕೂಲಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್, ಏಯ್ತ್ ಸ್ಟ್ಯಾಂಡರ್ಡ್ಗೆ ಅವ್ರಿಗೆ ಸೆಕ್ಸ್ ಎಜುಕೇಷನ್ ಅಂತ ಒಂದು ಪಾಠ ಇರುತ್ತೆ.
ಹಾಂ
ಅಲ್ಲಿ ಇದ್ರ ಬಗ್ಗೆ ಹೆಚ್ಚಿನದಾಗಿ ತಿಳಿಸ್ಕೊಡ್ತಾರೆ, ಯಾವುದೇ ಮುಜುಗರ ಇಲ್ದಲೆ. ನಮ್ಮಲ್ಲಿ ಏನಾಗುತ್ತೆ, ನಾವು ಇನ್ನೂ ಡಿಗ್ರಿಗೆ ಬಂದರೂ ಕೂಡ ಅದನ್ನು ಆ ಆ ಚಾಪ್ಟರನ್ನು ನಾವು ನಮ್ಮ ಕಲಿಕೆಯಲ್ಲಿ ಅಳವಡಿಸ್ಕೊಂಡಿರೋದಿಲ್ಲ.
ಹಾಂ
ಈವನ್ ಎಷ್ಟೋ ಸ್ಟೂಡೆಂಟ್ಸ್ಗೂ ಕೂಡ ಅರಿವಿರೋದಿಲ್ಲ.
ಎಸ್ ಸರ್.
ಹಂಗಾಗಿ ಈ ಥರ ತೊಂದರೆಗಳನ್ನ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ ಮೇಡಮ್.
ಸರ್, ಇಲ್ಲಿ ಒಂದು ಮಾತು ಹೇಳಬೇಕು ಸರ್. ಡಾಕ್ಟರ್ ಪದ್ಮಿನಿ ಪ್ರಸಾದ್ ನಿಮಗೂ ಗೊತ್ತಿರ್ಬೋದು.
ಹೌದು ಮೇಡಮ್.
ಅವರು ಹೇಳಿದ ಹಾಗೆ ಈವನ್ ಮೆಡಿಕಲ್ ಕಾಲೇಜಲ್ಲಿ ಕೂಡ ಸೆಕ್ಸ್ ಎಜುಕೇಷನ್ ಬಗ್ಗೆ ನಮಗೆ ತುಂಬ ಹೇ ಏನು ಹೇಳ್ಕೊಟ್ಟಿರೋದಿಲ್ಲ. ಸೊ ಹಾಗಾಗಿನೇ ಅವರು ಲೈಂಗಿಕತೆ ಬಗ್ಗೆ, ಅದು ತಜ್ಞತೆಯ ಬಗ್ಗೆ ಕುರಿತಾಗಿ ಒಂದು ಐದು ವರ್ಷ ಕಷ್ಟಪಟ್ಟಿದ್ದಾರೆ.
ಹೌದು ಮೇಡಮ್.
ಐದು ವರ್ಷ ಅದಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಹಾಗಾಗಿ ಆಕೆ ಮೊದಲೇ ಲೈಂಗಿಕ ತಜ್ಞೆಯಾಗಿ ಗುರುತಿಸ್ಕೊಂಡಿದ್ದಾರೆ. ಆ ಇದೆಲ್ಲ ಹೇಳುವಾಗ ನಮ್ಮ ಭಾರತೀಯರು ನಮ್ಮ ಒಂಥರ ವಾತ್ಸಾಯನ ಕಾಮಸೂತ್ರ ಇರ್ಬೋದು, ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಒಂದು ಮಿಥುನ ಶಲ್ ಶಿಲ್ಪಗಳಿರ್ಬೋದು, ಇಷ್ಟನ್ನೆಲ್ಲ ಇಟ್ಟಿರೋರು ಸೈಂಟಿಫಿಕ್ ಆಗಿ ನೋಡೋಂಥವರು. ಈಗ ಯಾಕೆ ಇಷ್ಟೊಂದು ತುಂಬಾ ಬೇಸರಿಕೆಯಿಂದ ನಾನು ಹೇಳಬೇಕಾಗಿದೆ, ರೇಪ್ಗಳು ಜಾಸ್ತಿ ಆಗ್ತದೆ, ಹೆಣ್ಮಕ್ಳನ್ನ ನೋಡೋ ದೃಷ್ಟಿ ತುಂಬಾ ಕೀಳಾಗ್ತಾ ಇದೆ. ಇದು ಹೇಗಿರ್ಬೋದು, ಯಾಕೆ ಆಗಿರ್ಬೋದು ಅಂತ ನೀವು ಅನ್ಕೋತೀರಾ?
ಮ್ಯಾಮ್, ಇತ್ತೀಚೆಗೆ ನಾವು ಈ ಸೋಷಿಯಲ್ ಮೀಡಿಯಾ ಅಂತ ಬಂದ್ಬಿಟ್ಟು ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾದಲ್ಲಿ ಅಶ್ಲೀಲತೆ ತುಂಬ ಹೆಚ್ಚಾಗಿ ನಾವು ಗಮನಿಸ್ತೀವಿ ಮ್ಯಾಮ್.
ಹಾಂ
ಈವನ್ ಗೂಗಲ್ ಸರ್ಚ್ ಮಾಡಿದ್ರು ಕೂಡ ಎಲ್ಲರೂ ಅದಕ್ಕೆ ಏನಂತಾರೆ ಅಡಿಕ್ಷನ್ ಅನ್ಬೋದು, ಡಿಪೆಂಡೆನ್ಸ್ ಅನ್ಬೋದು, ಅದೇ ರೀತಿ ಮಿಮಿಕ್ ಮಾಡೋಕ್ಕೆ ಹೋಗ್ತಾರೆ, ಅದೇ ಥರ ಅದೇನು ಫಾಲೋ ಮಾಡೋಕ್ಕೆ ಹೋಗ್ತಾರೆ.
ಹಾಂ
ಆವಾಗ ಈ ತೊಂದರೆಗಳನ್ನ ನಾವು ಹೆಚ್ಚಾಗಿ ನಾವು ಗಮನಿಸ್ತಾ ಇದ್ದೀವಿ ಮ್ಯಾಮ್.
ಎಸ್ ಈಗ ಒಂದು ಕುಟುಂಬ ಅಂತ ಅನ್ನುವಾಗ, ಬೇಸಿಕ್ ಕುಟುಂಬ ಅನ್ನುವಾಗ ತನ್ನ ತಂದೆ ತಾಯಿಗಳಂತ ಹೇಳ್ತೀವಿ. ಆ ತಂದೆ ತಾಯಿಗಳು ಮಕ್ಕಳನ್ನ ಆಗಿ ಆಗಿಸಿ ಅವ್ರು ದೊಡ್ಡವರಾದ್ಮೇಲೆ ಮದುವೆಗೆ ಅಂತ ಹೇಳಿ ಮಾಡ್ತಾರೆ. ಸೊ ಇಲ್ಲಿ ನಾವು ಒಂದು ಜನರೇಷನ್ ಗ್ಯಾಪ್ನ ನೋಡ್ಬೋದು. ಮುಂಚಿಂದೆಲ್ಲ ನಮ್ಮ ಎಂಟು ಎಂಬತ್ತನೇ ಇಸ್ವಿನಲ್ಲಿ ಅಂತ ಅನ್ನುವಾಗ ಮದುವೆ ಆಗೋದೇನೆ ಕಷ್ಟ. ಸೊ ಯಾರ ಹುಡುಗ ಹುಡುಗಿ ನೋಡ್ಬೇಕು, ಅಪ್ಪ ಅಮ್ಮ ಒಪ್ಬೇಕು ಅಂತ ಇದ್ರು. ಆದ್ರೆ ಈಗ ಕೋ ನಾವು ಸಹವಾಸದಲ್ಲಿ ಇರ್ತೀವಿ ಅನ್ನೋ ಅಂತ ಜನ ಬಂದಿದ್ದಾರೆ. ಮದುವೆ ಬೇಕು, ಮದುವೆ ಬೇಡ, ಆ ಒಂದು ಜಿಜ್ಞಾಸೆಲೆ ಇನ್ನ ಆ ಹೆಣ್ಮಕ್ಳು ಇರ್ತಾರೆ. ಸೊ ಇವ್ರಿಗೆ ನೀವು ಹೇಳೋಂಥದ್ದು ಏನು ಸರ್?
ಮೇಡಮ್, ಇವಾಗ ಇದಕ್ಕೆ ಸ್ವಲ್ಪ ಎಜುಕೇಟ್ ಮಾಡಬೇಕಾಗತ್ತೆ ಫ್ಯಾಮಿಲಿಯಲ್ಲೂ ಕೂಡ. ಇದಕ್ಕೆ ಸಂಬಂಧಪಟ್ಟಾಗ ಹೆಚ್ಚಿನದಾಗಿ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಕೆಲವರು ಹಿಂದೆ ಎಲ್ಲ ನೀವು ನೀವು ಕೂಡ ಹೆಚ್ಚಾಗಿ ನೋಡಿರ್ತೀರ ಮ್ಯಾಮ್ ಕೇಸಸ್ನ ಎಲ್ಲ. ಫಸ್ಟ್ ನೈಟ್ ದಿನ ಅಜ್ಜಿನೋ ಅವ್ರ ಅಮ್ಮನೋ ಬಂದು ಕಿವಿಯಲ್ಲಿ ಹೇಳ್ಕೊಡ್ತಾರೆ ಇದ್ರ ಬಗ್ಗೆ. ಅದನ್ನು ಮುಂಚಿನದಾಗೆ ನಾವು ಅರಿವನ್ನು ನೀಡಬೇಕಾಗತ್ತೆ. ಆಮೇಲೆ ಈಗ ನೀವು ಹೇಳ್ದಾಗ ಎಮ್ ಬಿ ಬಿ ಎಸ್ ಸ್ಟೂಡೆಂಟ್ಸ್ಗೂ ಕೂಡ ನಮ್ಮ ಕರಿಕ್ಯುಲಮಲ್ಲಿ ಇದನ್ನು ಈ ಚಾಪ್ಟರ್ನ ಇನ್ಕ್ಲೂಡ್ ಮಾಡಿರಲ್ಲ, ಅದನ್ನು ಮಾಡಬೇಕಾಗತ್ತೆ.
ಹೌದು
ಇದಾದ ನಂತರ ಈ ಸೋಷಿಯಲ್ ಸ್ಟಿಗ್ಮಾ ಅಂತ ನಾವೇನು ಕರಿತೀವಿ, ಇದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಂತ ಹೇಳೋದು, ಅದನ್ನು ಸಾಮಾಜಿಕ ಕ್ಯಾಂಪ್ಗಳನ್ನ ಮಾಡೋದು, ಇದ್ರ ಬಗ್ಗೆ ಹೈಸ್ಕೂಲಿಂದನೇ ಹಿಡಿದು ಎಲ್ಲ ಎಜುಕೇಷನನ್ನು ಹೆಚ್ಚಿನ ರೀತಿಯಲ್ಲಿ ಕೊಟ್ಟರೆ ನಾವು ಇದು ಸ್ವಲ್ಪ ನಿವಾರಣೆ ಮಾಡ್ಬೋದು ಅನ್ಸುತ್ತೆ.
ಸರ್. ಈಗ ಹೆಣ್ಮಕ್ಳು ತುಂಬಾ ಬೇಗ ಹೊರಗಡೆ ಆಗ್ತಾ ಇದ್ದಾರೆ. ಅಂದ್ರೆ ಹತ್ತು ವರ್ಷಕ್ಕೇನೆ.
ಹೌದು.
ಮುಂಚಿನ ಕಾಲದಲ್ಲಿ ಹದಿನೈದು ಹದಿನಾರು ವರ್ಷ ಇದ್ದಿದ್ದು ಈ ಒಂದ್ ಎರಡು ಮೂರು ದಶಕಗಳಲ್ಲಿ ತುಂಬಾ ಮುಂಚೆ ಮುಂಚೆನೆ ಆಗ್ತದೆ. ಸೊ ಇಲ್ಲಿ ಯಾವ ಡಿಸ್ಪ್ಯಾರಿಟಿ ಕೆಲಸ ಮಾಡುತ್ತೆ ಅಂತ ಅನ್ಕೋತೀರಾ sir?
May be hormonal issues ಅನಿಸುತ್ತೆ ಮ್ಯಾಮ್. Then academic stress ಇರ್ಬೋದು, ಸ್ಟ್ರೆಸ್ಸು ಒಂದು ಕೌಂಟ್ ಆಗುತ್ತೆ. May be food diet habits ಅದು ಕೂಡ ಕೌಂಟ್ ಆಗುತ್ತೆ ಅನ್ಕೊ.
ಸರಿ. ಅಂದ್ರೆ ಈಗ ಅವರು ಒಂದು ವ್ಯಕ್ತಿ ಸ ಲೈಂಗಿಕವಾಗಿ ಸಿದ್ಧವಾಗಿದ್ದಾರೆ ಅನ್ನೋಕ್ಕೆ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಆದ್ರೆ ಹೆಣ್ಮಗಳು ಇಪ್ ಹತ್ತು ವರ್ಷಕ್ಕೆ ದೊಡ್ಡವರಾಗುವಾಗ ಈ ಒಂದು ಹತ್ತು ವರ್ಷದಲ್ಲಿ ಅವರಲ್ಲಿರುವಂಥ ಹಾರ್ಮೋನ್ ತಾಕಲಾಟದಲ್ಲಿ ಅವ್ರ ಮೆಂಟಲ್ ಮೆಚುರಿಟಿ ಪೂರ್ತಿ ಇರಲ್ಲ. ಏನು ಬೇಕು ನನಗೆ ಅಂತ ಹೇಳಿ ಅವ್ರಿಗೆ ಅನುಕೂಲತೆ ಆಗಲಿ ಆರಿಸುವಂತಹ ವಿಚಕ್ಷಣೆ ಆಗಲಿ ಅವ್ರಿಗಿರಲ್ಲ. ಸೊ ಹಾಗಾಗಿ ಅವರು ಮೆಂಟಲಿ ಮೆಚುರಿಟಿ ಇಲ್ಲದೆ ಇರುವಾಗ್ಲೇನೆ ಫಿಸಿಕಲ್ ಆಗಿ ಅವರು ಮಗು ಅದು ಸೆಕ್ಸ್ ಸೆಕ್ಸ್ ಬೇಕು ಅನ್ನೋಂಥ ಆ ಹಾರ್ಮೋನ್ ವಶಕ್ಕೆ ಒಳಗಾಗ್ಬಿಡ್ತಾರೆ. ಮತ್ತೆ ಇಲ್ಲಿ ಸೆಕ್ಸ್ ಅನ್ನೋದು ಯಾವತ್ತು ಇಬ್ಬರು ಕುಟು ವ್ಯಕ್ತಿಗಳು ಸೇರೋದ್ರಿಂದ, ಇಬ್ಬರು ಕುಟುಂಬ, ಎರಡು ಸಾಮಾಜಿಕ ಪಂಗಡಗಳ ಮಧ್ಯೆ ನಡೆಯುವಂತ ಒಂದು ಕ್ರಿಯೆ ಆಗಿರೋದ್ರಿಂದ, ಅಂದ್ರೆ ಈ ಎರಡು ವ್ಯಕ್ತಿಗಳನ್ನ ನಾವು ಮದ್ವೆ ಅಂತ ಏನ್ ಮಾಡ್ತೀವಿ, ಎರಡು ಕುಟುಂಬಗಳ ಗೌರವ ಇರುತ್ತೆ, ಎರಡು ಕುಟು ಸಮಾಜದ ಹಿತ ಇರುತ್ತೆ, ಎರಡು ಸಮಾಜದ ವ್ಯವಸ್ಥೆ ಇರುತ್ತೆ. ಈ ವ್ಯವಸ್ಥೆಯನ್ನ ಮೀರಿ ನಮ್ಗೆ ಇಲ್ಲಿ ಆ, ಅತಿಯಾಗಿ ತೋರಿಸುವಂಥದ್ದು, ಅತಿಯಾಗಿ ಏನೋ ವಿಷಯದ ಆ, ಸರಿಯಾಗಿ ತೋರ್ಸಂಗೆ ತಪ್ಪು ತಪ್ಪಾಗಿ ತೋರಿಸುವಂಥದ್ದು ನಮ್ಮ ಕೈಯಲ್ಲೇ ಇದೆ, ಅದು ಮೊಬೈಲ್. ಈ ಮೊಬೈಲ್ನ ವಿಷಯದಿಂದನೇ, ಈ ಮೊಬೈಲಿಂದ ಬರುವಂತ ಆ ಕೆಟ್ಟ ಇನ್ಫಾರ್ಮೇಶನ್ ಇಂದಾನೇ ಇಂದಿನ ಯುವಜನಾಂಗ ತುಂಬಾ ಹಾಳಾಗ್ತದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆದ್ರೆ ಈಗ ನಮ್ಗೆ ನೆಕ್ಸ್ಟ್ ಅಂತಂದ್ರೆ ಈ ಲೈಂಗಿಕವಾಗಿ ನಾವು ಆರೋಗ್ಯಕರವಾಗಿರೋದನ್ನ ನಾವು ತೋರಿಸ್ಬೇಕಾಗತ್ತೆ. ಹೇಗೆ ಆರೋಗ್ಯಕರವಾಗಿರೋದು ಅಂದ್ರೆ, ನಮ್ಮ ಹಿಂದಿನ ಸಮಾಜದಲ್ಲಿ ಹಿಂದಿನವರೆಲ್ಲ ಒಂದು ಲೈಂಗಿಕತೆ ಅಂದ್ರೆ ಅದನ್ನ ದೈವತ್ವಕ್ಕೆ ಇರಿಸಿದ್ರು, ಅದನ್ನ ಪೂರ್ತಿಯಾಗಿ ಒಂದು ವಿಜ್ಞಾನದ ಲೆವೆಲಲ್ಲೇ ನೋಡಿದ್ರು, ವಿಜ್ಞಾನವಾಗಿ ಅದನ್ನ ಗಮನಿಸಿದ್ರು. ಋಷಿಮುನಿಗಳು ಕೂಡ ಅತ್ಯುತ್ತಮವಾದ ಸಂತಾನವನ್ನು ಹೊಂದಕ್ಕೋಸ್ಕರ ಮಾತ್ರ ಅಂತ ಲೈಂಗಿಕತೆನ ಅವ್ರು ಉಪಯೋಗಿಸ್ಕೊತಾ ಇದ್ರು. ಈಗ ನಾವು ಎರಡು ಮಕ್ಳು ಸಾಕು ಅನ್ನುವಾಗ ಎರಡೇ ಸಲ ಅವರು ಸಂಭೋಗ ಮಾಡಿದ್ರೆ ಸಾಕು ಅಂತ ಹೇಳಕ್ಕಾಗಲ್ಲ. ಆದ್ರೆ ಈಗ ಆ ಪ್ರಾಣಿಗಳಿಗೂ ನಮ್ಗೂ ಏನ್ ವ್ಯತ್ಯಾಸ ಬರುತ್ತೆ? ಪ್ರಾಣಿಗಳಲ್ಲಿ ಒಂದು ಇಡೀ ವರ್ಷದಲ್ಲಿ ಯಾವುದೋ ಒಂದು ಬೆದೆ ಕಾಲ ಅಂತ ಇರುವಾಗ ಮಾತ್ರ ಅವರು ಸಂಭೋಗಕ್ಕೆ ಆ ಪ್ರಾಣಿಗಳು ಇರಿಸ್ತವೆ. ಆದ್ರೆ ಮನುಷ್ಯನಿಗೆ ಹಾಗಲ್ಲ. ಮನುಷ್ಯ ಏನು ಯಾವ ಸ್ಥಿತಿಯಲ್ಲಿ, ಯಾವ ರೀತಿಯಲ್ಲಿ, ಯಾವ ದಿನ ಬೇಕಾದ್ರೂ ಅವರು ಲೈಂಗಿಕವಾಗಿ ಸಿದ್ಧವಾಗ್ತಾರೆ. ಇದು ಯಾಕೆ ಈ ಪ್ರಕೃತಿ ಯಾಕೆ ಈ ಶಿಫ್ಟ್ ಅನ್ನ ಮಾಡ್ತು ಅನ್ನೋದಕ್ಕೆ ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ಅನಿಮಲ್ಸ್ ಅನ್ನುವಾಗ ಕೆಳ ಸ್ಥಳದ ಪ್ರಾಣಿಗಳಿರುವಾಗ ಬರೀ ಸಿಮನ್ ಕೊಟ್ಟು ಹೋಗ್ಬಿಟ್ರೆ ಅದು ಸಾಕಾಗ್ತಾ ಇತ್ತು. ಪೂರ್ತಿ ಜವಾಬ್ದಾರಿ ಹೆಣ್ಮಗಳು ತಗೋತಾ ಇತ್ತು. ಅಂದ್ರೆ ಒಂದು ಹೆಣ್ಣು ಸಂತಾನ ಏನಿದೆ ಅದೇ ಬಸರಿ ಆಗೋದು, ಆ ಮಗುನ ಅಪ್ಬ್ರಿಂಗಿಂಗ್ ಮಾಡೋದಿರ್ಬೋದು, ಎಲ್ಲವನ್ನು ಆ ಹೆಣ್ಣಿನ ಮೇಲೆ ಅಥವಾ ಹೆಣ್ಣು ಪ್ರಾಣಿ ಮೇಲೆ ಇರ್ತಾ ಇತ್ತು. ಇದು ಅಸಮತೋಲನ ಅಂತ ಪ್ರಕೃತಿಗೆ ಯಾವಾಗ್ಲೂ ಅನ್ನಿಸ್ದಾಗ, ಒಂದು ಕುಟುಂಬ ವ್ಯವಸ್ಥೆ ಅಂತ ಬಂದಾಗ ಪುರುಷನಿಗೂ ಆ ಒಂದು ಮಗುವನ್ನ ಬೆಳೆಸೋದು, ಮಗುವಿನ ಹೊಣೆಗಾರಿಕೆ ಇರಲೇಬೇಕು ಅನ್ನುವಾಗ ಅಲ್ಲಿ ಲೈಂಗಿಕತೆ ಎನ್ನುವ ಆಸೆಯನ್ನ ಪುರುಷನಲ್ಲಿ ಇಟ್ಟಿದ್ದಾರೆ. ಹಾಗೇನೆ ಈ ಹೆಣ್ಣು ಕೂಡ ಅದಕ್ಕೆ ಪ್ರತಿಸ್ಪಂದನೆ ಕೊಡೋ ತರ ಒಂದು ಆಸೆಯನ್ನ ಮೂಡಿಸಿದ್ದಾರೆ. ಇದು ಪ್ರಕೃತಿ ಸಹಜವಾಗಿ ಬಂದಿರುವಂತಹ ಕ್ರಿಯೆ ಹೊರತಾಗಿ ಯಾವುದೇ ರೀತಿಯ ಅನಾವಶ್ಯಕತೆ ಅಲ್ಲ, ಮತ್ತೆ ಅನಾರೋಗ್ಯಕರವೂ ಅಲ್ಲ. ಇದನ್ನ ಆರೋಗ್ಯಕರವಾಗಿರೋದು ಹೇಗೆ, ಸಂತೃಪ್ತಿಯಾಗಿ ಆರೋಗ್ಯಕರ ಜೀವನ ನಡೆಸೋದು ಹೇಗೆ ಅನ್ನೋದ ಬುನಾದಿಯೇ ಈ ಲೈಂಗಿಕ ತೃಪ್ತಿ. ಇದನ್ನ ಹೇಳ್ತಾ ಮುಂದಿನ ವಿಷಯನ ಮುಂದಿನ ಸಂಚಿಕೆಯಲ್ಲಿ ಹೇಳೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.